ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾಗ್ಮಯಂ ಆಹಾರ್ಯಂ ಚಂದ್ರತಾರಾದಿ ತನ್ನುಮಃ ಸಾತ್ವಿಕಂ ಶಿವಂ. ನಂದಿಕೇಶ್ವರನ ಈ ನಾಂದಿ ಶ್ಲೋಕ ರಂಗಶಿವನ ವೈಖರಿಯನ್ನು ತೆರೆದಿಡುತ್ತದೆ. ಜೊತೆಗೆ ರಂಗಭೂಮಿಯ ಅಸಾಧಾರಣ ಸಾಧ್ಯತೆಗಳನ್ನು ತೋರುತ್ತದೆ. ಅಷ್ಟಲ್ಲದೆ ಕಾಳಿದಾಸ ಕಾವ್ಯೇಷು ನಾಟಕಂ ರಮ್ಯಂ ಎಂದು ಹೇಳಿದ್ದಾನೆಯೇ? ಕನ್ನಡ ರಂಗಭೂಮಿಯ ಇತಿಹಾಸವು ಸಂಸ್ಕೃತ ನಾಟಕಗಳ ಕನ್ನಡ ರೂಪಗಳು, ದೇಸೀ ರಚನೆಗಳು, ಪೌರಾಣಿಕ ಕೃತಿಗಳು, ಹಾಸ್ಯ ನಾಟಕಗಳು, ಸಂಗೀತ ರೂಪಕಗಳು, ತದನಂತರದ ಆಧುನಿಕ ರಂಗಭೂಮಿ ಇವೆಲ್ಲದರುಗಳಿಂದ ಶ್ರೀಮಂತವಾಗಿದೆ. ಈ ಪರಂಪರೆಯಲ್ಲಿ ಅನೇಕ ಕಂಪನಿಗಳು, ನಾಟಕಕಾರರು, ನಿರ್ದೇಶಕರು, ಅಸಾಧಾರಣ ಕಲಾವಿದರು ಪ್ರಾತಸ್ಮರಣೀಯರಾಗಿದ್ದಾರೆ. ಅಂತಹ ಅಪರೂಪ ರಂಗ ಕಲಾವಿದರಲ್ಲಿ ಪರಶುರಾಮ ಗಿರಿಗೋಲಿ ಸಿದ್ದಿಯವರು ಒಬ್ಬರು. ಇವರ ಹುಟ್ಟೂರು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಶಿರನಾಳ ಗ್ರಾಮದ ಹಳಗೋಡು. ತಂದೆ ಗಿರಿಗೋಲಿ ಸಿದ್ದಿ ಮತ್ತು ತಾಯಿ ಲಕ್ಷ್ಮೀ ಗಿರಿಗೋಲಿ ಸಿದ್ದಿ. ಬೆಳೆದದ್ದು ಮಂಚಿಕೇರಿ ಗ್ರಾಮದ ಅಣಲೇಸರ. ಬಾಲ್ಯದ ಜೀವನ ಕಡು ಬಡತನದಿಂದ ಕೂಡಿದ್ದು 7ನೇ ತರಗತಿಯ ನಂತರ ವಿದ್ಯಾಭ್ಯಾಸ ಸಾಧ್ಯವಾಗಲಿಲ್ಲ.
ಬಾಲ್ಯ ಜೀವನ ಇದೇ ರೀತಿ ನಾವು ಹುಟ್ಟಿ ಸುಮಾರು 8-9 ವರ್ಷದವರೆಗೆ ನಮಗೆ ಏನೂ ಗೊತ್ತಿಲ್ಲ. ಆ ನಂತರ ಗೊತ್ತಾಯಿತು, ಶಾಲೆ ಹೋಗಬೇಕು, ಶಾಲೆಯಿಂದ ಬರಬೇಕು, ಹಾಗೆ ನಮ್ಮ ತಂದೆ ತಾಯಿಯರು ಬಡತನದಲ್ಲೇ ಇದ್ದಾರೆ ಅಂತ ಹೇಳುವ ಒಂದು ಉದ್ದೇಶ ನಮಗೆ ಕಾಣ್ತಾನೇ ಇತ್ತು. ಹಾಗೆ ಕಾಣ್ತಾ ಕಾಣ್ತಾ ನಾವು ಶಾಲೆಯನ್ನು ಕಲಿತಾ ಇದ್ವಿ. ಶಾಲೆ ಕಲಿತಾ ಇದ್ದೋ ನಾವು ಸ್ನೇಹಿತರ ಜೊತೆಯಲ್ಲಿ ಎಲ್ಲರೂ ಒಳ್ಳೆ ಒಳ್ಳೆ ಬಟ್ಟೆ ಹಾಕ್ಕೊಂಡು ಹೋಗ್ತಿದ್ರು. ಒಳ್ಳೆ ಒಳ್ಳೆ ಬಟ್ಟೆ ಹಾಕ್ಕೊಂಡು ಹೋದಾಗ ನಾವು ಒಂದೇ ರೀತಿ ಬಟ್ಟೆ ಯಾವಾಗಲೂ, ಯಾಕಂದರೆ ಬಡತನ ಒಂದು ನಮ್ಮಲ್ಲಿ ಸಿಕ್ಕಾಪಟ್ಟೆ ಬಡತನ. ಹಾಗೆ ಹಾಗೆ ಮಾಡ್ತಾ ಮಾಡ್ತಾ 7ನೇತಿಯವರೆಗೆ ಓದಾಯಿತು. ಅದ್ರ ಮುಂದೆ ಶಾಲೆಗೆ ಹೋಗಬೇಕು ಹೇಳಿ ಅನಿಸಿದಾಗ ನಮ್ಗೆ ಶಾಲೆಗೆ ಹೋಗಲಿಕ್ಕೆ ಭಾಳ ಬಡತನದ ತೊಂದರೆ ಇದ್ದಿದ್ದರಿಂದ ನಾವು ಹೋಗಲಿಕ್ಕೆ ಆಗಲಿಲ್ಲ. ಆ ನಂತರ ಕೂಲಿ ಕೆಲಸ ಶುರುವಾಯಿತು.
ಕೂಲಿ ಕೆಲಸ ಶುರು ಆದ ನಂತರ ಊರಿನಲ್ಲಿ ಅಲ್ಲೇ ಇಲ್ಲಿ ತಿರುಗಾಡ್ಬೇಕಾದ್ರೆ ನಾನು ಒಂದು ಸ್ವಲ್ಪ ಪುಂಡು ಹುಡುಗ, ಒಳ್ಳೆ ಓದುವ ಅಂತ ಹೇಳೋ ಒಂದು ನಮ್ಮವರೇ ಇದು ಮಾಡಿ ನನಗೆ ಸಂಗ್ಯಾ ಬಾಳೆಯಲ್ಲಿ ಸೇರಿಸ್ಕೊಂಡ್ಬಿಟ್ರು. ಸಂಗ್ಯಾ ಬಾಳ ಕುಣಿತಾ ಇದ್ವು. ಒಳ್ಳೆ 7, 8, 10 ವರ್ಷ ಬರೀ ಸಂಗ್ಯಾ ಬಾಳನೇ ಕುಣಿತಾ ಇದ್ವು.
ವನವಾಸಿಗಳಾದ ಸಿದ್ದಿ ಜನಾಂಗದವರ ಮೂಲ ಜನಪದ ಕಲೆ ಡಮಾಮಿ ಮತ್ತು ಪುಗಡಿ ಕುಣಿತ. ಇವು ನಶಿಸುತ್ತಿದ್ದ ಸಮಯದಲ್ಲಿ ಪುನಶ್ಚೇತನಗೊಳಿಸಿದವರು Parashuram Grigoli Siddi.
ಡಮಾಮಿ ಇದು ಮೂಲ ನಮ್ಮ ಸಿದ್ಧಿ ಜನರ ಒಂದು ದೇವರು ಅಂತ ಹೇಳಿ ತಿಳ್ಕೊಂಡು ಹಿಂದಿನವ್ರದ್ದು ಇಲ್ಲಿವರೆಗೆ ಡಮಾಮಿಯನ್ನು ಬಾರಿಸ್ತಾ ಇದ್ದಾರೆ. ಅದಕ್ಕೆ ಮೊದಲೇ ಪುಗುಡಿ ಪುಗುಡಿ ನಿಜವಾಗಿ ಕೇಳಿ ಹೋಗ್ಬಿಟ್ರೆ ಅದು ನಮ್ಮದೇ ಆದಂಥ ಪುಗುಡಿ ಅಲ್ಲ ಅದು. ಅದು ನಿಜವಾಗಿ ಇಲ್ಲಿಯೇ ಬಂದು ಇಲ್ಲಿ ಜನ ಪುಗುಡಿಯನ್ನು ಹಾಕೋದನ್ನು ನೋಡಿ ನಮ್ಮ ಜನ ಕಲ್ತಿದ್ದು. ಹಾಗೆ ಹೇಳಿ ಪುಗುಡಿ ಮತ್ತು ಡಮಾಮಿ ಎಲ್ಲಿ ಕಾಡಿನಲ್ಲೇ ಮಾಡ್ತಿದ್ರು, ಹೊರಗೆ ಬಂದು ಯಾರೂ ಮಾಡ್ತಾ ಇಲ್ಲ. ನಾವು ಒಂದು ಮುಜುಗುರ, ಒಂದು ಹೆದರಿಕೆ, ಪೊಲೀಸರು ಬಂದು ಹಿಡ್ಕೊಂಡು ಹೋಗ್ತಾರೆ ಅಂತ ಹೇಳೋ ಒಂದು ವಾಡಿಕೆ ಇತ್ತು ಆಗ, ಯಾವುದು ಸಂಗ್ಯಾಬಾಳ ಮತ್ತು ಪುಗುಡಿ ಆಡಬೇಕಾದ್ರೆ. ಆ ರೀತಿಯಿಂದ ಈ ನಾವು ಏನಿದ್ದು ಕಾಡಿನಲ್ಲೇ ಮಾಡ್ತಿದ್ವಿ. ನಮ್ಮ ನಮ್ಮ ಯಾವ್ದಾದ್ರು ಹಬ್ಬ ಹುಣ್ಣಿಮೆ ಈ ಸಂದರ್ಭದಲ್ಲಿ ಮಾತ್ರ ಮಾಡ್ತಿದ್ವಿ. ಆದರೆ ಅದನ್ನು ಬೆಳಕಿಗೆ ತರಬೇಕಾದ್ರೆ ಮೂಲ ನಾನು.
ಸಂಗ್ಯಾ ಬಾಳ್ಯದ ಮೂಲಕ ಶುರುವಾದ ಇವರ ಕಲಾಸಕ್ತಿ 1985ರಲ್ಲಿ ಪ್ರಸಿದ್ಧ ನಾಟಕ ನಿರ್ದೇಶಕರಾದ ಚಿದಂಬರರಾವ್ ಜಂಬೆಯವರ ನಿರ್ದೇಶನದ ಕಪ್ಪು ಜನ ಕೆಂಪು ನೆರಳು ಎನ್ನುವ ನಾಟಕದಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸುವ ಮೂಲಕ ರಂಗಭೂಮಿಯಲ್ಲಿ ತೊಡಗಿಸಿಕೊಂಡು ಹಲವಾರು ನಾಟಕಗಳಲ್ಲಿ ಅಭಿನಯಿಸಿದರು.
ಈ ಸಂಗ್ಯಾ ಬಾಳನ ಆಟವನ್ನು ನಮ್ಮ ಹಿರಿಯರು ಆದಂಥ, ಅವನ ಹೆಸರು ಬಾಬು ಅಂತ, ಅವ ನಮ್ಮ ಭಾಗವತ. ಆ ನಂತರ ಗಣಪ ಸಿದ್ಧಿ ಹಿಂಬ ಮೇಳದವ. ಹಾಗೆ ಕೆಲವರು ನಮ್ಮವರು ಎಲ್ಲ ಪಾತ್ರಧಾರಿಗಳು, ಸಂಗ್ಯಾ ಬಾಳೆ ಹೀಗೆ. ಅದರಲ್ಲಿ ನಾನು ಸ್ತ್ರೀ ಪಾತ್ರೆಯನ್ನು ಮಾಡ್ತಿದ್ದೆ. ಅಲ್ಲಿ ಏನಾಗ್ತೀವಿ ಅಂದರೆ ನನ್ನ ಆ್ಯಕ್ಟಿಂಗು ಮತ್ತು ಅದೆಲ್ಲ ನೋಡಿ ಅವರು ನನ್ನನ್ನು, ನಮ್ಮ ಜನ ನನ್ನನ್ನು ಸೇರಿಸ್ಕೊಂಡ್ಬಿಟ್ರು. ಅಲ್ಲಿಂದ ಅನೇಕ ಮಾಡ್ತಾ ಮಾಡ್ತಾ ಜಂಬೀರು ನೀನಾಸಮ್ಮು ಹತ್ರ ಬಂತು. ಸುಬ್ಬಣ್ಣವರು ಒಂದು 35 ಜನರನ್ನು ಸೇರಿಸ್ಕೊಂಡ್ರು. ಅದರಲ್ಲಿ ನಮ್ಮ ಅರಂದುಂಡರು ಇದ್ದರು, GT ಭಟ್ರು, ಹೀಗೆ ಅನೇಕ ಅನೇಕ ಮುಖ್ಯಸ್ಥರು ಸಂಘಟನೆ ಮಾಡಲಿಕ್ಕೆ ಅವರು ಹೆಲ್ಪ್ ಮಾಡಿದ್ರು. ಅಲ್ಲಿಂದ ಶುರು ಮಾಡಿ 40-45 ದಿವಸ ನಾವು ಸಂಜೆ ಇದು ಕಪ್ಪು ಜನ ಕೆಂಪು ನೆರಳು ಎಂಬ ನಾಟಕವನ್ನು ಮಾಡಿ, ಆಮೇಲೆ ನಾವು ಅನೇಕ ನಿರ್ದೇಶಕರ ಕೈಯಲ್ಲಿ ಕೆಲಸ ಮಾಡಿದ್ದೇನೆ. ಜಂಬೇರು, ಹಾಗೆ ಐತಾಳ್ಳಿಯವರು, ಕಡೆಗೆ ನಮ್ಮ ರಘುನಂದ, ಚೆನ್ನಕೇಶವ ಅವ್ರ ಜೊತೆಯಲ್ಲಿ ನಾನು ನಾಟಕಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ.
ಕಪ್ಪು ಜನ ಕೆಂಪು ನೆರಳು, ಕಾಕನಕೋಟೆ, ಸಿರಿಸಂಪಿಗೆ, ಸೂರ್ಯಶಿಖಾರಿ, ಪುಂಟಿಲ, ಮೃಚ್ಛಕಟಿಕ, ಅಗ್ನಿವರ್ಣ ಮುಂತಾದವುಗಳು ಇವರು ಸಂಘಟಿಸಿದ, ಭಾಗವಹಿಸಿದ ಪ್ರಮುಖ ನಾಟಕಗಳು.
ಅವನಷ್ಟು ಒಂದು ಉಪಕಾರ ಆದರೆ ಉಪಕಾರ ಸ್ಮರಣೆ ಹೇಳ್ತಾರಲ್ಲ, ಅದು ನಾನಂತೂ ಆ ಜನಾಂಗದನ್ನಂತಿಲ್ಲ, ನಾನು ಬುದ್ಧಿವಂತ ಜನಾಂಗದಲ್ಲೂ ನೋಡಿಲ್ಲ. ಯಾಕೆಂದರೆ ಅವನು ಮುಂದೆ ಬಂದಾಗ ತುಂಬಿದ ಸಭೆಯಲ್ಲಿ ಅವನನ್ನು ನಾಟಕ ರಂಗಕ್ಕೆ ತಂದವನು ನಾನು ಹೇಳುವಂಥ ಒಂದು ವಿಷಯ ಯಾವ ದೊಡ್ಡ ಮನುಷ್ಯರ ಬಾಯಲ್ಲೂ ಬರಲಿಲ್ಲ. ಎಲ್ರಿಗೂ ಗೊತ್ತಿದೆ, ಯಾಕೆ ನಾನೀಗ ನಾಟಕದಲ್ಲಿಲ್ಲ, ಯಕ್ಷಗಾನಕ್ಕಿದ್ದೇನೆ. ಅವನು ನೆನಪು ಮಾಡ್ದ ಅದನ್ನು. ತಾನು ಈ ರಂಗಭೂಮಿಗೆ ಬರುವುದೇ ಇಲ್ಲಾಗಿತ್ತು, ಆದರೆ ಜಿ.ಟಿ. ಭಟ್ರು ಇದ್ದಿದ್ದಕ್ಕೆ ಬಂದರೆ.
1998ರಲ್ಲಿ ಸಿದ್ದಿ ಟ್ರಸ್ಟ್ ಸ್ಥಾಪಿಸಿ ಪ್ರತಿ ವರ್ಷ ಮಕ್ಕಳಿಗಾಗಿ ಬೇಸಿಗೆ ಶಿಬಿರ ಏರ್ಪಡಿಸಿ ಜನಪದ ಕಲೆಗಳ ಶಿಕ್ಷಣ ನೀಡುತ್ತಾ ಬಂದಿದ್ದಾರೆ.
ಸಿದ್ದಿ ಟ್ರಸ್ಟು ನಾವು ಹೊಸಂದು ಕಟ್ಕೊಂಡಿದ್ದೇವೆ. ನಮ್ಮ ಮಕ್ಕಳಿಗೆ ಈ ಜಾನಪದ ಗೀತೆಗಳನ್ನು ಸಿದ್ದಿ ಜನರದ್ದೇ ಆದಂಥ ಕಲಿಸ್ತಾ ಇದ್ದೀವಿ. ಅದರಲ್ಲಿ ಕುಣಿತ, ಹಾಡು ಮತ್ತು ಕೆಲವು ಮುಂದೆ ಏನು ಜಾನಪದ ಗೀತೆಯಲ್ಲಿ ಬರುವಂಥದ್ದು ಏನು ಇದೆಯೋ ಅದು ಎಲ್ಲ ನಾವು ಮಕ್ಕಳಿಗೆ ಕಲಿಸ್ತಾ ಇದ್ದೇವೆ. ಇದನ್ನು ನಸುಕಿ ಹೋಗಬಾರ್ದು ಅಂತ ಹೇಳುವ ಒಂದು ಉದ್ದೇಶ. ಈ ಮಹಿಳೆಯರಿಗೆ ಕೌಂದಿ ಕಲಿಯೋ ತರಬೇತಿ ಕೂಡ ನಾವು ಟ್ರಸ್ಟಿನಿಂದಲೇ ಕೊಡ್ತಾ ಇದ್ದೇವೆ.
ಸಿದ್ದಿ ಟ್ರಸ್ಟ್ನ ಮುಖಾಂತರ ಸಿದ್ದಿ ಮಹಿಳೆಯರಿಗಾಗಿ ಕೌದಿ ತರಬೇತಿ ಕಾರ್ಯಾಗಾರಗಳನ್ನು ನಡೆಸಿ ಅವರು ತಯಾರಿಸಿದ ಕೌದಿಗಳಿಗೆ ಮಾರುಕಟ್ಟೆ ಒದಗಿಸುವ ಕೆಲಸವನ್ನು ತಮ್ಮ ಮಕ್ಕಳು ಮತ್ತು ಬೆಂಬಲಿಗರೊಂದಿಗೆ ನಡೆಸುತ್ತಿದ್ದಾರೆ. ಪರಶುರಾಮ ಸಿದ್ದಿಯವರಿಗೆ ಒಬ್ಬ ಗಂಡು, ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಗಂಡು ಮಗ ಕೂಲಿ ಕೆಲಸ ಮಾಡುತ್ತಾ ಅಪ್ಪನ ಕಲಾ ಸೇವೆಯಲ್ಲಿ ನಿರತರಾಗಿದ್ದಾರೆ. ಹೆಣ್ಣು ಮಕ್ಕಳಿಬ್ಬರು ನಿನಾಸಂನಲ್ಲಿ ತರಬೇತಿ ಪಡೆದು ಒಬ್ಬರು ಹಿಂದೂಸ್ತಾನಿ ಸಂಗೀತ ಕಲಿತು ಮಕ್ಕಳಿಗೆ ತರಬೇತಿ ನೀಡುತ್ತಿದ್ದಾರೆ. ಮತ್ತೊಬ್ಬರು ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಪಿಎಚ್ಡಿ ವ್ಯಾಸಂಗ ಮಾಡುತ್ತಿದ್ದಾರೆ.
ನಮ್ಮ ತಂದೆಯವರು ತುಂಬ ಹಾರ್ಡ್ ವ್ಯಕ್ತಿ. ಮತ್ತು ಅವರಿಗೆ ಒಂದಿತ್ತೇನೆಂದರೆ, ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದೊಂದು ಛಲ ಇತ್ತು ಅವರಿಗೆ. ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ. ಸಿದ್ದಿ ಸಮಾಜದಲ್ಲಿ ಎಲ್ಲ ಕೆಲವರಿಗೆ ವಿದ್ಯಾಭ್ಯಾಸ ಇಲ್ಲ, ಇರೋಕ್ಕೆ ಮನೆ ಇಲ್ಲ, ಸರಿಯಾಗಿ ಒಂದು ಜಾಗ ಇಲ್ಲ, ಸರಿಯಾದ ಒಂದು ತಿಳುವಳಿಕೆ ಇಲ್ಲ. ಇದನ್ನು ನಮ್ಮ ಸಿದ್ದಿ ಜನಾಂಗ ತಿಳಿಸ್ಬೇಕು, ಅವರನ್ನು ಎಲ್ಲರಂತೆ ಒಂದು ಮೇಲ್ವರ್ಗಕ್ಕೆ ಒಯ್ಯಬೇಕು ಹೇಳುವಂಥ ಒಂದು ಆಸೆ ತುಂಬ ಇತ್ತು ಅವರಿಗೆ. ಈ ನಾಟಕದ ಮೂಲಕವಾಗಿ ಹೇಳಿದಷ್ಟು ಆಗಲಿಲ್ಲ ಆದರೂ ಅವರು ಒಂದು ಕೆಲವೊಂದು ಪ್ರಯತ್ನನ ನಮ್ಮ ಸಿದ್ದಿ ಜನಾಂಗ ತಲುಪಿದೆ. ಯಾಕಂತಂದರೆ ಈ ನಾಟಕ ಹೇಳೋ ಒಂದು ರಂಗಭೂಮಿ ಇದೆಯಲ್ಲ, ಈ ರಂಗಭೂಮಿಯಲ್ಲಿ ಮನುಷ್ಯನ ಎಷ್ಟೋ ಜನನ ಬದಲಾವಣೆ ಮಾಡುವಂಥ ಒಂದು ಶಕ್ತಿ ಆ ರಂಗಭೂಮಿಗಿದೆ. ಅದ್ರ ಮೂಲಕವಾಗಿ ನಮ್ಮ ಈ ಸಿದ್ದಿ ಜನಾಂಗಕ್ಕೆ ಎಷ್ಟೋ ಜನ ಪರಿವರ್ತನೆ ಆಗಿದ್ದಾರೆ, ಎಜುಕೇಷನ್ ಮಾಡಿದ್ದಾರೆ. ಅದಲ್ಲದೆ ನಮ್ಮ ತಂದೆಯವರು ಈ ನೀನಾಸಂ ಅಂತ ಒಂದು ನಾಟಕ ರಂಗಭೂಮಿಯವ್ರ ಪರಿಚಯ ಆದಮೇಲೆ ಅಲ್ಲಿ ಸುಮಾರು ಒಂದು 7ರಿಂದ 8 ಮಕ್ಕಳನ್ನು, ನಮ್ಮ ಸಿದ್ದಿ ಮಕ್ಕಳನ್ನು ಆ ತರಬೇತಿಗಾಗಿ ಕಳಿಸಿದ್ದಾರೆ. ಮತ್ತು ಇಡೀ ರಾಜ್ಯದಲ್ಲಿ, ದೇಶದ ಮಟ್ಟದ ತನಕ ಕೂಡ ಈ ನಮ್ಮ ಈ ಜಾನಪದ ಕಲೆ ಮತ್ತು ಈ ನಾಟಕ ಇದನ್ನೆಲ್ಲ ಒಂದು ಸಂಘಟನೆ ಮಾಡಿ ಇಡೀ ಒಂದು ರಾಜ್ಯದ, ನಮ್ಮ ಇಡೀ ದೇಶದ ಜನಕ್ಕೆ ಈ ಸಿದ್ದಿ ಜನಾಂಗದ ಬಗ್ಗೆ ಒಂದು ಪರಿಚಯ ಮಾಡಿಕೊಟ್ಟಿದ್ದಾರೆ ಅವರು.
ಆರಕ್ಕೇರದ ಮೂರಕ್ಕಿಳಿಯದ ಪರಶುರಾಮ ಸಿದ್ದಿಯವರು ರಂಗಭೂಮಿಯ ಹಲವಾರು ನಾಟಕಗಳಲ್ಲಿ ಗಾಯನ, ಅಭಿನಯ, ಜಾನಪದ ನೃತ್ಯಗಳಲ್ಲಿ ಕಲಾವಿದರಾಗಿ, ಸಂಘಟಕರಾಗಿ ಸಲ್ಲಿಸಿರುವ ಸೇವೆಗೆ ಹಲವಾರು ಪ್ರಶಸ್ತಿಗಳು ಬಂದಿವೆ. ಅವುಗಳಲ್ಲಿ ಕೊಂಕಣಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪ್ರಮುಖವಾದವು. ಈ ದೇಸಿ ಕಲಾಕುಸುಮ ಇನ್ನಷ್ಟು ಅರಳಿ ಕಲಾ ಸುಗಂಧವನ್ನು ಎಲ್ಲೆಡೆ ಬೀರಲಿ, ಅದು ರಂಗಭೂಮಿಯನ್ನು ಇನ್ನಷ್ಟು ಶ್ರೀಮಂತವಾಗಿಸಲಿ ಎಂದು ಆಶಿಸೋಣ.
यांच्या लग्ना दिशी येऊ नको रे, गुडू पावसा, दुरुरुरु पावसा येऊ नको रे, कपियांच्या लग्ना दिशी येऊ नको रे, येऊ नको रे, यांच्या लग्ना दिशी येऊ नको रे.